ತಾಯಿ ಕನ್ನಡ ರಾಜರಾಜೇಶ್ವರಿ, ನಿನ್ನ ಆಶೀರ್ವಾದದಿಂದ ನನಗೆ ಎಲ್ಲ ಕಡೆಯೂ ಜಯ ಲಭಿಸಿತು. ನನ್ನ ಬರುವಿಕೆಯನ್ನು ಕಾಯುತ್ತಿರುವ ತಾಯಿ ಚೆನ್ನಮ್ಮನವರಿಗೆ ಈ ಜಯದ ವಿಷಯವನ್ನು ತಿಳಿಸಿದರೆ ಆಕೆ ಎಷ್ಟು ಆನಂದಿಸುವಳೋ ಹೇಳುತ್ತಿರದು.
ರಾಯಣ್ಣ!
ಏನಾಯ್ತು?
ಸರ್ವನಾಶವಾಯ್ತು ರಾಯಣ್ಣ, ಸರ್ವನಾಶವಾಯ್ತು.
ಸರ್ವನಾಶವಾಯ್ತು ರಾಯಣ್ಣ, ಸರ್ವನಾಶವಾಯ್ತು.
ಏನಾಯ್ತು ವೆಂಕನಗೌಡರೇ? ಏನಾಯ್ತು ನಿಂಗನಗೌಡರೇ? ಹೇಳಿ.
ಯಾವ ಬಾಯಿಂದ ಹೇಳಿ ರಾಯಣ್ಣ?
ರಾಯಣ್ಣ, ತಾಯಿಯವರು, ತಾಯಿಯವರು,
ತಾಯಿಯವರು? ಏನಾಯ್ತು ನನ್ನ ತಾಯಿಯವರಿಗೆ?
ರಾಯಣ್ಣ, ತಾಯಿಯವರು ದಿನಾಂಕ 2/2/1889 ದೈವಾಧೀನರಾದ್ರಪ್ಪ.
ಅಮ್ಮ! ನೀನು ನನ್ನನ್ನು ಅಗಲಿದೆ ತಾಯಿ. ನನ್ನನ್ನು ಕ್ಷಮಿಸು ತಾಯಿ, ನನ್ನನ್ನು ಕ್ಷಮಿಸು. ಯುದ್ಧದ ಗುಂಗಿನಲ್ಲಿ ನಿನ್ನನ್ನು ಸಂಪೂರ್ಣವಾಗಿ ಮರೆತಿದ್ದಕ್ಕೆ ನಿನಗೆ ಈ ದುರ್ಗತಿ ಉಂಟಾಯಿತೆ ಅಮ್ಮ. ಯಾವ ತಾಯಿಯ ಆಶೀರ್ವಾದದಿಂದ ಹೋರಾಡುತ್ತಿದ್ದನು, ಯಾವ ತಾಯಿಗಾಗಿ ಹೋರಾಡುತ್ತಿದ್ದನು, ಆ ಶಕ್ತಿ ಇಂದು ನನ್ನಿಂದ ದೂರವಾಯಿತೆ. ಇನ್ನೇಕೆ ನನಗೆ ಈ ಯುದ್ಧ, ಇನ್ನೇಕೆ ನನಗೆ ಈ ರಾಜ್ಯ, ಇನ್ನೇಕೆ ನಾನು ಈ ದೇಹವನ್ನು ಹೊತ್ತು ಬಾಳಬೇಕು?
ರಾಯಣ್ಣ, ನಿನ್ನ ಕಣ್ಣಲ್ಲಿ ನೀರು, ಈ ವೀರನ ಕಣ್ಣಲ್ಲಿ ನೀರು. ಸಮಾಧಾನ ಮಾಡ್ಕೋ ರಾಯಣ್ಣ, ಸಮಾಧಾನ ಮಾಡ್ಕೋ, ಧೈರ್ಯ ತಂದ್ಕೋ. ನಿನ್ನ ತಾಯಿ ಸಾವಿಗೆ ಕಾರಣ ಆದವ್ರ ವಿರುದ್ಧ ಸೇಡ್ ತೀರ್ಸ್ಕೋ. ಮುಯಿಗೆ ಮುಯಿ, ಮರಿಬೇಡ ರಾಯಣ್ಣ, ಮರಿಬೇಡ.
ನಿಜ ನಿಜ ನಿಮ್ಮ ಮಾತು ನಿಂಗನಗೌಡ್ರೆ. ಹೇಳಿ, ನನ್ನ ತಾಯಿ ಸಾವಿಗೆ ಕಾರಣರಾರು? ನನ್ನ ತಾಯಿ ಹೇಗೆ ಗತಿಸಿದರು?
ರಾಯಣ್ಣ, ತಾಯಿಯವರಿಗೆ ಬೈಲು ಹೊಂಗಲದಲ್ಲಿ ಅದೇನೋ ಕಾಯಿಲೆ ಆಗಿತ್ತಪ್ಪ.
ಅದಕ್ಕೆ ಮತ್ ಕೊಟ್ರಂತಪ್ಪ ಅಂಗ್ರೇಜಿ ಅವರು.
ಅದು ಮದ್ದಲ್ವಂತಪ್ಪ, ವಿಷ ಕೊಟ್ಟು ಕೊಂದ್ರು ಅಂತ ಜನ ಮಾತಾಡ್ಕೊಳ್ತಾ ಇದ್ದಾರ.
ಆಂಗ್ಲರ ಅಬ್ಬರ ತಗ್ಗಲಿಲ್ಲವೇ? ಎಲ್ಲವೋ ಕೋತಿಗಳ ನಿಮ್ಮನ್ನು ಹಿಡಿದು ನಿಮ್ಮನ್ನು ಬಗ್ಗು ಬಡಿಯದಿದ್ದರೆ ನಾನು ರಾಯಣ್ಣನೇ ಅಲ್ಲ, ನಾನು ರಾಯಣ್ಣನೇ ಅಲ್ಲ.
ಅದಪ್ಪ ವರ್ಷೆ, ಹೀಗೆ ಹೋರಾಟ ಮಾಡ ರಾಯಣ್ಣ. ನಿನಗೆ ಯಾವ ಸಹಾಯ ಬೇಕು ಅದನ್ನೆಲ್ಲ ನಾವು ಮಾಡ್ತೀವಿ.
ನಿಜವಾಗಿಯೂ?
ನಿಜವಾಗ್ಲೂನಪ್ಪ. ಅದಕ್ಕೆ ನೀನ್ ಇಲ್ಲಿದ್ಯಾ ಅನ್ನೋ ವಿಚಾರನ ನಿನ್ ತಂಗಿ ಗಂಡ ಲಕ್ಕ ಅವನು ಕೇಳ್ಕೊಂಡು ಇಲ್ಲಿ ಬಂದುವಪ್ಪ.
ಕರೇನಪ್ಪ.
ಹೇಳ್ತೀವಾ?
ನೋಡು ರಾಯಣ್ಣ, ಇವತ್ತಿನಿಂದ
ರಾಯಣ್ಣ, ನೀನು ಇನ್ನೊಂದು ವಿಚಾರ ಹೇಳೋದ್ ಮರ್ತಿದ್ದೆ ನೋಡು. ನೋಡಪ್ಪ, ನೀನು ಹಿಡಿದು ಕೊಟ್ಟವನಿಗೆ ಹಣ ದುಡ್ಡು ಹೆಣ್ ಕೊಡ್ತೀನಿ ಅಂತ ಧಾರವಾಡದ ಕಲೆಕ್ಟರ್ ಸಾಹೇಬ್ರು ಡಂಗೂರ ಸಾರಿಸಿದ್ದಾರೆ. ನೀನು ಹುಷಾರಾಗಿರು, ಯಾರನ್ನು ನಂಬಕ್ ಹೋಗ್ಬೇಡಪ್ಪ. ಇದನ್ನ ತಿಳಿಸೋಗ್ಲಿಕ್ಕೆ ಅಂತಾನೆ ನಾವು ಬಂದಿದ್ದು.
ನಿಮ್ಮ ಈ ಅಭಿಮಾನಕ್ಕೆ ನಾನೆಂದಿಗೂ ಚಿರಋಣಿ.
ಆಮೇಲೆ ಇನ್ನೊಂದು ವಿಚಾರ, ಈ ಹೊತ್ತಿಂದ ನಾವಿಬ್ರು ನಿನ್ನ ಸೈನ್ಯ ಸೇರ್ಕೊಂಡ್ಬಿಡ್ತೀವಿ.
ನಿಜವಾಗಿಯೂ
ಕರೇನಪ್ಪ, ಸುಳ್ಳು ಹೇಳ್ತೀವ? ಅಲ್ಲಪ್ಪ, ಉಪ್ಪು ಹಾಲು ಕುಡಿದ ಮಕ್ಕಳೇ ಬದುಕೋದಿಲ್ಲ, ಇನ್ನು ಹಾಲ ಹಾಲ ಕುಡಿದು ಮಕ್ಕಳು ಇರ್ತದ? ಅಲ್ಲ, ಕಿತ್ತೂರು ತಿಂಡು ಅದಕ್ಕೆ ದ್ರೋಹ ಬಂದಿದ್ರೆ ಆ ದೇವ್ರ ಬಸ್ತಾನ ನೀನೇ ಹೇಳು.
ಧನ್ಯ ಧನ್ಯ. ನಿಮ್ಮಂತ ಸೇವಕರನ್ನು ಪಡೆದ ಈ ಕಿತ್ತೂರ ಸಂಸ್ಥಾನ ನಿಜಕ್ಕೂ ಧನ್ಯ. ನೀವಿಬ್ಬರು ನನ್ನ ಜೊತೆ ಸೇರಿದ್ರೆಂದರೆ ಇಡೀ ಕಿತ್ತೂರಿನ ಅರ್ಧ ರಾಜ್ಯವೇ ನನ್ನ ಜೊತೆ. ನಿಂಗನಗೌಡರೇ, ನಾನು ಸ್ವಲ್ಪ ಹೊತ್ತು ಹೊಳೆಯಲ್ಲಿ ಮಿಂದು ಮಾರುತಿಗೆ ನಮಸ್ಕರಿಸಿ ಬರುತ್ತೇನೆ. ನೀವು ಇಲ್ಲೇ ಇರಿ, ಈಗ ಬರುತ್ತೇನೆ.
ರಾಯಣ್ಣ, ಬೇಗ ಬಾರಪ್ಪ. ರಾಯಣ್ಣ, ರಾಯಣ್ಣ, ಹೊಳೆಗೆ ಹೋಗ್ತಾ ಇದೆಯಾ ಸ್ನಾನಕ್ಕೆ? ಈ ಕತ್ತಿ ನಿನ್ಗಾಕೋ ಅಲ್ಲಿ?
ನಿಂಗನಗೌಡರೇ, ಈ ಖಡ್ಗವೇ ನನ್ನ ಬಂಧು ಬಳಗ. ಯಾವ ಸಮಯದಲ್ಲಿ ಯಾರು ಏನು ಬಲ್ಲ. ಎಷ್ಟೋ ಸಲ ಈಜುತ್ತಿರುವಾಗಲೇ ಈ ಖಡ್ಗವನ್ನು ನನ್ನ ಬಾಯಿನಲ್ಲಿ ಕಚ್ಚಿಕೊಂಡೇ ಈಜಿದ್ದೇನೆ.
ಬಲೆ ಬಲೆ, ಅದಪ್ಪ ವೀರನ ಪೌರುಷ ಅಂದ್ರೆ. ಅದು ಸರಿಯಪ್ಪ, ನೀನೇನೋ ಸ್ನಾನಕ್ಕೆ ಅಂತ ಕೊಳಕ್ ಹೋಗ್ತೀಯ, ಇಲ್ಲಿ ಯಾರಾದ್ರೂ ಶತ್ರುಗಳು ಬಂದ್ಬಿಟ್ರೆ ನಮ್ಮ ಗತಿ? ಅದಕ್ಕೆ ಆ ಕತ್ತಿನ ಇತ್ತ ಕೊಟ್ಟಿರೋ, ಯಾರು ಶತ್ರುಗಳು ಬಂದ್ರೆ ನೀನು ಕೂಗ ಕರಿತೀವಿ, ನೀನ್ ಬಂದ್ಬಿಟ್ಟು ಅವ್ರನ್ನೆಲ್ಲ ಧ್ವಂಸ ಮಾಡು.
ನಿಂಗನಗೌಡರೇ, ಈ ನನ್ನ ಜೀವ ನಿಮ್ಮ ಕೈಯಲ್ಲಿ, ಎಚ್ಚರ. ಈಗ ಬರುತ್ತೇನೆ.
ಸರಿ ರಾಯಣ್ಣ.
ನಿಂಗನಗೌಡರೇ, ನನ್ನ ಜೀವ ನಿಮ್ಮ ಕೈಯಲ್ಲಿ.
ಹೋಗ್ಬಾಪ್ಪ. ಹೇಗಿದೆ ರೀ ಉಪಾಯ?
ನಿನ್ನ ಉಪಾಯಕ್ಕೆ ಬೆಂಕಿ ಹಾಕ. ನಿಮ್ ಜೊತೆ ಸೇರ್ಕೊಂಡು ನಾನು ದೇಶದ್ರೋಹಿ ಆಗ್ಬಿಟ್ನಲ್ರಿ.
ಏ ಬನ್ರಿ.
ರೀ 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 ನೋಡಿ ನೋಡಿ, ರಾಯಣ್ಣ ಅಲ್ಲಿ ಕೊಳದಲ್ಲಿ ನಡುವೆ ನೀರು ಈಜ್ತಾ ಇದ್ದಾನೆ. ನೀವು ಬರ್ರಿ ಇಲ್ಲಿ ನೋಡಿ, ಅಲ್ಲಿ ಆ ಕೊಳದ ಸುತ್ತ ಹಸ್ಕೊಂಡು ರಾಯಣ್ಣ ಸ್ನಾನ ಮಾಡಿ ನೀರು ಬರ್ತಿದಂಗೆ ನೀವೆಲ್ಲ ಸೇರಿ ಹಿಡಿದ್ರಿ ಆಯ್ತಾ? ರಾಯಣ್ಣ
ರಾಯಣ್ಣ
ಅಂಗಡಿ ತಂದ್ಬಿಡ್ಬಿಡ್ತಪ್ಪ.
ಹುಷಾರಪ್ಪ.
ರಾಯಣ್ಣ
ಏ ರಾಯಣ್ಣ,
ಕತ್ತಿ ಬಂದು ಕೊಡೆ, ಕತ್ತಿ ಕೊಡೆ, ಕತ್ತಿ ಕೊಡೆ.
ರೇ ರೇ ನಿಂಗನಗೌಡ್ರೆ, ಪಾಪ ಕತ್ತಿ ಕೇಳ್ತಾ ಇದಾರೆ, ಕೊಡ್ರಿ ರೇ ಅವ್ರಿಗೆ.
ರೇ ನೀವೇನ್ರಿ ಈಗ ಅವನ ಕೈಯಲ್ಲಿ ಏನಾದ್ರೂ ಕತ್ತಿ ಕೊಟ್ರೆ ಒಳ್ಳೆ ಹುಣ್ಸೆ ಜ್ಯೂಸ್ ಹಾಕಿ ಕಿವುಚ್ಬಿಡ್ತಾನೆ. ಏ ಬನ್ರಿ ರೀ. ರಾಯಣ್ಣ ಹುಷಾರಪ್ಪ.
ಸರ್ಕಾರ,
ನೀವು ಏನು ಎಡರಬೇಡಿ. ರಾಯಣ್ಣ ನಾನು, ಬಾಚು ಅವನ ಮೀಸೂರ ನಾನು, ದೇಶದ್ರೋಹಿ ಎಂದು ಗಲ್ಲಿಗೆ ಹಾಕಿಸುತ್ತೇನೆ.
ನನಗೆ ಬಾದಾಮಿ ಹಾಲು ಕುಡ್ದಷ್ಟೇ ಸಂತೋಷ ಆಗ್ತಾ ಇದೆ ಸರ್ಕಾರ. ಇಂಥವ್ರಿಗೆ ಇದೇ ಸರಿಯಾದ ಶಿಕ್ಷೆ. ಇಂಥವ್ರನ್ನ ಗಲ್ಲಿಗೆ ಹಾಕದೇ ಸರಿ ಸರ್ಕಾರ. ಸರ್ಕಾರ, ಇಂಥ ಚಂಡಾಲರು ಭೂಮಿ ಮೇಲೆ ಇರಬಾರ್ದು. ಇವ್ರನ್ನ ಬೇಗ ಮುಗಿಸ್ಬಿಡಿ ಸರ್ಕಾರ.
ಛೀ! ಮಾನಗೆಟ್ಟವನೇ, ದೇಶದ್ರೋಹಿ, ನೀನು ಒಬ್ಬ ಕನ್ನಡಿಗನೇನು? ಮೋಸದಿಂದ ವಂಚಿಸಿ ನನ್ನನ್ನು ಹಿಡಿದುಕೊಟ್ಟವನು ನೀನು ಓರ್ವ ವೀರನೇನು? ನಿಸ್ಸಸ್ತ್ರನನ್ನು ಮೋಸದಿಂದ ಒಡಿಸಿ ಮೀಸೆ ತಿರುಗುವ ನೀನು ಒಬ್ಬ ವೀರನೇನು? ಹಾಲುಣಿಸಿದ ಹಸುವನ್ನೇ ಕೊಲೆಗೈದು ಅದನ್ನೇ ತಿನ್ನುವ ನರರಾಕ್ಷಸ. ನಿನ್ನಂಥ ವಿಶ್ವಾಸಘಾತಕರು ಇಂದಲ್ಲ ನಾಳೆ ಹೇಳ ಹೆಸರಿಲ್ಲದಂತೆ ಹೋಗುವಲ್ಲದೆ ನಿನ್ನ ವಂಶವು ನಿರ್ನಾಮವಾಗುವುದು ಖಂಡಿತ.
ಆಹಾಹಾಹಾ, ಕೊಟ್ಬಿಟ್ಟ ಶಾಪ. ಮಹಾ ತಪಸ್ವಿ ಇವನು. ಮೊದ್ಲು ನಿನ್ ಜೀವ ಉಳಿಸ್ಕೊಳ್ಳೋದೇ.
ಎಲವ ಕುನ್ನಿ, ಯಾರೆದುರು ನಿಂತು ಮಾತನಾಡುತ್ತೀರಿ ಎಂದು ತಿಳಿದು ಮಾತನಾಡು.
ಸರ್ಕಾರ, ಸರ್ಕಾರ, ನಿಮ್ಮೆದುರಿಗೆ ನನ್ನ ಕುನ್ನಿ ಅಂತ ಇದ್ದಾನೆ ಸರ್ಕಾರ. ನಿನ್ನ ನೀವೇ ನನಗೆ ದಿಕ್ಕು ಸರ್ಕಾರ, ನೀವೇ ನನಗೆ ದಿಕ್ಕು.
ಗೌಡರೇ, ನೀವು ಏನು ಎಡರಬೇಡಿ. ಮಾತಾಡಲಿ ಮಾತಾಡಲಿ. ಈಜೆ ಇವನಿಗೆ ಕೊನೆಯ ಮಾತು.
ತುಂಬಾ ಸೊಕ್ಕು ಸರ್ಕಾರ, ಬೇಗ ಮುಗಿಸ್ಬಿಡಿ.
ಮುಗಿಸುತ್ತೇನೆ, ಮುಗಿಸುತ್ತೇನೆ. ರಾಯಣ್ಣ, ನಿನಗೆ ಏನಾದರೂ ಕೊನೆಯ ಆಸೆಗಳು ಇದ್ದರೆ ಹೇಳಿ, ಮಾಡಿ ಮುಗಿಸುತ್ತೇನೆ.
ನನಗೆ ಯಾವ ಕೊನೆಯ ಆಸೆಯೂ ಇಲ್ಲ. ಕೊನೆಯದಾಗಿ ಮಾಡಬೇಕಾದ ಎಲ್ಲ ಕರ್ತವ್ಯವನ್ನು ಮಾಡಿ ಮುಗಿಸಿ ಬಂದಿದ್ದೇನೆ. ನನ್ನನ್ನು ಎತ್ತು ಒತ್ತು ಸಾಕಿ ಸಲುಹಿದ ತಾಯಿಯವರನ್ನು ನೋಡಬೇಕಾಯಿತು. ಆಕೆಯನ್ನು ಕಂಡು ಆಕೆಯಿಂದ ಆಶೀರ್ವಾದ ಪಡೆದು ಬಂದಿದ್ದೇನೆ. ಅಣ್ಣ ಅತ್ತಿಗೆಯವರಿಗೆ ವಂದಿಸಿ ಬಂದಿದ್ದೇನೆ. ತಾಯಿ ಎತ್ತ ಕರಳು ಕಣ್ಣೀರು ಸುರಿಸಿದಳು. ಆಕೆಗೆ ಧೈರ್ಯ ಹೇಳಿ ಸಂತೈಸಿ ಬಂದಿದ್ದೇನೆ. ನನಗಿನ್ಯಾವ ಆಸೆಯೂ ಇಲ್ಲ.
ಸರಿ, ಹಾಗಾದರೆ ನೀನಿನ್ನು ಒಡಾಸ್ಥಾನಕ್ಕೆ ನಡೆ.
ಶಂಭೋ ಹರ ಹರ ಮಹಾದೇವ, ಶಂಭೋ ಹರ ಹರ ಮಹಾದೇವ, ಶಂಭೋ ಹರ ಹರ ಮಹಾದೇವ.
ರಾಯಣ್ಣ, ಇವಡು ಯಾರು?
ಇವರು ನಮ್ಮ ಪೂಜ್ಯ ಗುರುಗಳು.
ಓ, ಗುಲುಗಲು ಗುಲುಗಲು ಗುಲಗಲೆ, ಮಾತಾಡಿ ಮಾತಾಡಿ.
ನಿನ್ನನ್ನು ಇಲ್ಲಿಯವರೆಗೆ ಬಿಟ್ಟಿದ್ದೇ ನನ್ನದು ತಪ್ಪಾಯಿತು. ನಿನಗೆ ಇಷ್ಟು ವೇದನೆ, ಇಂತಹ ಪರಿಸ್ಥಿತಿ ಬರುತ್ತದೆ ಎಂದು ನಾನು ಭಾವಿಸಲಿಲ್ಲ. ನನ್ನನ್ನು ಕ್ಷಮಿಸು ರಾಯಣ್ಣ.
ಕ್ಷಮೆ ಕ್ಷಮಿಸುವವನು ನಾನಲ್ಲ, ಆ ಪರಮಾತ್ಮ. ಅಳಬೇಡಿ, ನಾನೇನೋ ಅನ್ಯಾಯ ಮಾಡಿ ಫಾಸಿಗೆ ಗುರಿಯಾಗುತ್ತಿದ್ದೆ. ಹುಚ್ಚನಾಗಿ ಕರ್ನಾಟಕದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ವೀರ ಸ್ವರ್ಗ ಸೇರುತ್ತಿದ್ದೆ. ತಾಯಿನಾಡಿನ ಮಾತೆ ಚೆನ್ನಮ್ಮನ ಸಲುವಾಗಿ ಸಾಮ್ರಾಜ್ಯದ ಸಂಪಾದನೆಗಾಗಿ ಹೋರಾಡಿರುತ್ತೇನೆ. ಈ ನಮ್ಮ ಹೋರಾಟಕ್ಕೆ, ನಿಮ್ಮೆಲ್ಲರ ಸೇವೆ, ತ್ಯಾಗ, ಪೌರುಷಕ್ಕೆ ಧನ್ಯವಾದಗಳು. ಇನ್ನು ಮುಂದೆಯೂ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ಎಂಬುದೇ ನನ್ನ ಪ್ರಾರ್ಥನೆ.
ರಾಯಣ್ಣ, ಕೊನೆಯದಾಗಿ ನಿನ್ನ ಆಸೆಗಳೇನಾದರೂ ಇದ್ದರೆ ಹೇಳು. ಚಾಚು ತಪ್ಪದೇ ನಿನ್ನ ಸೇವಕನಾಗಿ ಪರಿಪಾಲಿಸುತ್ತೇನೆ.
ನನ್ನ ಕೊನೆಯ ಆಸೆ ಎಂದರೆ, ನಾನು ಪಾಶಿಯಾದ ನಂತರ ನನ್ನ ಶರೀರವನ್ನು ಈ ದನ ತಿನ್ನುವ ಚಾಂಡಾಲರ ಕೈಯಲ್ಲಿ ಮುಟ್ಟಿಸದೆ ನಮ್ಮ ತಾಯಿಯವರ ಅಮೃತ ಹಸ್ತಕ್ಕೆ ತಲುಪಿಸಿ ನನ್ನ ಸಮಾಧಿಗಾಗಿ ಒಂದು ಆಲದ ಸಸಿಯನ್ನು ನೆಡಿ. ಇದೇ ನನ್ನ ಕೊನೆಯ ಆಸೆ.
ರಾಯಣ್ಣ, ಹಾಗೆ ಆಗಲಿ ರಾಯಣ್ಣ. ನಾನಿನ್ನು ಬರ್ತೇನೆ. ರಾಯಣ್ಣ.
ನೀವಿನ್ನು ಹೊರಡಿ.
ಶಂಭೋ ಹರ ಹರ ಮಹಾದೇವ, ಶಂಭೋ ಹರ ಹರ ಮಹಾದೇವ, ಶಂಭೋ ಹರ ಹರ ಮಹಾದೇವ.
ಕಲೆಕ್ಟರ್ ಸಾಹೇಬರೇ, ನಿಮ್ಮ ಕಾರ್ಯವನ್ನು ಮುಂದುವರಿಸಿ.
ಏ ಬಾಯ್, ಅಲ್ಲಿರೋ ಮುಸುಕಿನ ಚೀಲವನ್ನು ತೆಗೆದುಕೊಂಡು ಬಾ.
ಆ ಮುಸುಕಿನ ಚೀಲವೇಕೆ?
ಅದು ಅಲ್ಲಿನ ದೃಶ್ಯ ನಿನ್ನ ಕಣ್ಣಿಗೆ ಕಾಣಬಾರದೆಂದು ಇದನ್ನು ಹಾಕಿಸುತ್ತೇನೆ.
<laughs> ಪ್ರಪಂಚ ಎಂತ ತಿರುವು ಮುರುವು, ನಮ್ಮನ್ನು ಹಗ್ಗದಲ್ಲಿ ಅದನ್ನು.